ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಮಾರ್ಗಶಿರ ಮಾಸದಲ್ಲಿ ಆಚರಣೆ ಮಾಡುವಂತ ಸ್ಕಂದ ಷಷ್ಠಿ ಅಥವಾ ಚಂಪಾ ಷಷ್ಠಿಯ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಬಹುದು. ಪದ್ಧತಿ ಇರುವಂತವರೇ ಮಾಡ್ಬೇಕು ಅಂತೇನಿಲ್ಲ. ಈಗಂತೂ ಶ್ರಾವಣ ಮಾಸದಲ್ಲಿ ತುಂಬಾ ಜನ ನಾನ್ ವೆಜ್ ತಿಂದೆ ಒಂದು ತಿಂಗಳು ಪೂರ್ತಿ ಯಾವ ರೀತಿ ಆಚರಣೆ ಮಾಡ್ತಾರೋ ಅದೇ ರೀತಿ ಶಿವನನ್ನ ಆರಾಧನೆ ಮಾಡೋರು ಕೂಡ ಕಾರ್ತಿಕ ಮಾಸದಲ್ಲಿ ಇದೇ ರೀತಿ ಆಚರಣೆನ ಮಾಡ್ತಾರೆ. ಅವರು ಈ ಒಂದು ಷಷ್ಠಿ ಹಬ್ಬ ಆಗೋವರೆಗೂ ಕೂಡ ನಾನ್ ವೆಜ್ ಅನ್ನ ತಿನ್ನೋದಿಲ್ಲ. ತುಂಬಾನೇ ದೊಡ್ಡ ಹಬ್ಬವಾಗಿ ಇದನ್ನ ಆಚರಣೆ ಮಾಡ್ತಾರೆ. ಎಷ್ಟೊಂದು ಸಮಸ್ಯೆಗಳಿಗೆ ಪರಿಹಾರ ಗೊತ್ತಾ? ಎಷ್ಟೋ ಜನ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮದುವೆ ಆದ್ರೂ ಕೂಡ ದಾಂಪತ್ಯ ಜೀವನ ಚೆನ್ನಾಗಿಲ್ಲ, ಹಾಗೆ ಆರೋಗ್ಯ ಸಮಸ್ಯೆ, ಚರ್ಮಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳಾಗಿರ್ಬೋದು. ಯಾವುದೇ ಕೆಲಸ ಪ್ರಾರಂಭ ಮಾಡಿದ್ರು ಕೂಡ ಅರ್ಧಕ್ಕೆ ನಿಲ್ಲುತ್ತೆ. ಮತ್ತೆ ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ನಮ್ಗೆ ಮನಸ್ಸೇ ಬರೋದಿಲ್ಲ. ಈ ತರದ ಏನೇ ಸಮಸ್ಯೆ ಇದ್ರು ಒಟ್ಟಾರೆ ಹೇಳ್ಬೇಕು ಅಂದ್ರೆ ಜೀವನದಲ್ಲಿ ಏಳ್ಗೆ ಅನ್ನೋದೇ ಇಲ್ಲ. ಒಂದ್ರಿಂದ ಒಂದು ಬರೀ ಕಷ್ಟಗಳೇ ಬರುತ್ತೆ, ಸಮಸ್ಯೆಗಳೇ ಇರುತ್ತೆ. ಎಷ್ಟು ಅಂತ ನಿಭಾಯಿಸೋದು ಅಂತ ನಿಮ್ಗೇನಾದ್ರೂ ಬೇಜಾರಾಗೋಗಿದ್ರೆ ನೀವು ಈ ರೀತಿ ಷಷ್ಠಿ ಪೂಜೆಗಳನ್ನ ಮಾಡ್ಬೇಕು. ಪ್ರತಿ ತಿಂಗಳು ಕೂಡ ಹುಣ್ಣಿಮೆ ಆದ 6ನೇ ದಿನ ಮತ್ತು ಅಮಾವಾಸ್ಯೆ ಆದಂತ 6ನೇ ದಿನ 2 ಷಷ್ಠಿಗಳು ನಮ್ಗೆ ಬರುತ್ತೆ. ಇದರಲ್ಲಿ ಯಾವ್ದಾದ್ರು ಒಂದು ಷಷ್ಠಿಯನ್ನ ನಾವು ಆಚರಣೆ ಮಾಡ್ತಾ ಬರ್ಬೇಕು. ಅದನ್ನ ನೀವು ಈ ರೀತಿ ನೀವು ಷಷ್ಠಿ ವ್ರತ ಮಾಡ್ತೀರಾ ಅಂತ ಅನ್ಕೊಂಡ್ರೆ ಅಥವಾ ಮಾಡ್ಬೇಕು ಅಂತ ನಿಮ್ಗೇನಾದ್ರೂ ಆಸೆ ಇದ್ರೆ ಈ ಒಂದು ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿಯಿಂದ ನೀವು ಪ್ರಾರಂಭ ಮಾಡಬಹುದು. ತುಂಬಾನೇ ಸರಳವಾದಂತ ವ್ರತ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲಾ ಸಮಸ್ಯೆಗಳು ಪರಿಹಾರ ಆಗುವಂತ ಈ ಒಂದು ಚಿಕ್ಕ ಕೆಲಸನ ಯಾಕೆ ಮಾಡಬಾರ್ದು ಅಲ್ವಾ? ಇಷ್ಟು ಸುಲಭವಾಗಿ ಪರಿಹಾರ ಆಗೋಗುತ್ತೆ ಅಂತ ಹೇಳಿದ್ರೆ ಈ ವ್ರತನ ಯಾಕೆ ಮಾಡಬಾರ್ದು? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ವ್ರತದ ಬಗ್ಗೆ ಅಂದ್ರೆ ಷಷ್ಠಿ ಪೂಜೆಯ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ನೀವು ಪ್ರತಿ ತಿಂಗಳು ಮಾಡ್ಬೇಕು ಅಂತ ನೀವು ಅನ್ಕೊಂಡಿದ್ರೆ ಈ ದಿನದಿಂದ ನೀವು ಶುರು ಮಾಡಬಹುದು. ಅಂದ್ರೆ ಈ ತಿಂಗಳಿಂದ ನೀವು ಲೆಕ್ಕ ಹಾಕೊಂಡು ಶುರು ಮಾಡಬಹುದು. 6 ತಿಂಗಳು ನೀವು ಮಾಡ್ಬೇಕಾಗತ್ತೆ. ಅಂದ್ರೆ 6 ಷಷ್ಠಿ ಈ ಒಂದು ರೀತಿ ನೀವು ನಾಗರಕಲ್ಲು ಪೂಜೆನ ಮಾಡ್ಬೇಕಾಗತ್ತೆ. ಅಥವಾ ಒಂದೇ ಷಷ್ಠಿಗೆ ಸಾಕು, ನಮ್ಗೆ ಪ್ರತಿ ತಿಂಗಳು ಮಾಡೋದಿಕ್ ಆಗಲ್ಲ ಅನ್ನೋರು ಕೂಡ ತಪ್ಪದೆ ಈ ಒಂದು ಚಂಪಾ ಷಷ್ಠಿ ದಿನ ಅಥವಾ ಸ್ಕಂದ ಷಷ್ಠಿಯ ದಿನ ನೀವು ನಾಗರಕಲ್ಲು ಪೂಜೆಗಳನ್ನ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಇದೇ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಷಷ್ಠಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ನಾವು ಷಷ್ಠಿ ಪೂಜೆನ ಮಾಡ್ಬೇಕು, ಬನ್ನಿ ಅದನ್ನ ತಿಳ್ಕೊಳ್ಳೋಣ. ಇದೇ ಡಿಸೆಂಬರ್ 6ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 12 ಗಂಟೆಯಿಂದ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. ಡಿಸೆಂಬರ್ 7ನೇ ತಾರೀಕು ಶನಿವಾರ ಬೆಳಗ್ಗೆ 11:05ಕ್ಕೆ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ಸೂರ್ಯ ಉದಯ ಕಾಲಕ್ಕೆ ಲೆಕ್ಕ ತಗೊಂಡ್ರೆ ಶನಿವಾರನೇ ನಮಗೆ ಷಷ್ಠಿ ಲೆಕ್ಕ ಬರುತ್ತೆ. ಸೂರ್ಯೋದಯ ಸಮಯದಲ್ಲಿ ಷಷ್ಠಿ ತಿಥಿ ಇರುತ್ತೆ. ಹಾಗಾಗಿ ಶನಿವಾರ ನಾವು ಷಷ್ಠಿ ಪೂಜೆನ ಮಾಡ್ಬೇಕು.
ನೀವು ಮನೆಯಲ್ಲಾದ್ರೂ ಮಾಡಬಹುದು ಅಥವಾ ನಾಗರ ಕಲ್ಲುಗಳಿಗೆ ಹೋಗಿ ನೀವು ಪೂಜೆನ ಮಾಡ್ಕೊಂಡು ಬರ್ಬಹುದು. ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ನಾಗರ ಕಲ್ಲುಗಳಿದ್ದೇ ಇರುತ್ತೆ. ಅಥವಾ ಅಶ್ವತ್ಥ ಕಟ್ಟೆ ಅಂತ ಏನು ಒಂದು ಊರಲ್ಲಿ ಒಂದು ಅಶ್ವತ್ಥ ಕಟ್ಟೆ ಇರುತ್ತೆ, ಅಲ್ಲೂ ಕೂಡ ನಾಗರ ಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಯಾವಾಗ್ಲೂನು ಹರಳಿ ಮರ ಮತ್ತು ಬೇವಿನ ಮರದ ಮಧ್ಯಭಾಗದಲ್ಲಿ ಇರುವಂತ ನಾಗರ ಕಲ್ಲುಗಳು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಅಲ್ಲಿ 3 ಕಲ್ಲುಗಳಿರುತ್ತೆ. ಆ ಕಡೆ ಈ ಕಡೆ 5 ತಲೆ ಮತ್ತು 7 ತಲೆಯ ಸರ್ಪ ಇರುತ್ತೆ. ಮಧ್ಯದಲ್ಲಿ ನಾಗದೇವತೆ ನಮಸ್ಕಾರ ಮಾಡ್ಕೊಂಡು ನಿಂತಿರುವಂತ 3 ನಾಗರ ಕಲ್ಲುಗಳಿರುತ್ತೆ. ಅಂತ ಕಲ್ಲಿಗೆ ಪೂಜೆ ಮಾಡ್ಬೇಕು, ತುಂಬಾನೇ ಶ್ರೇಷ್ಠ. ಕೆಲವರು ನಾಗರಕಲ್ಲನ್ನ ಮುಟ್ಟೋದಕ್ಕೆ ಹೆದರ್ಕೊಳ್ತಾರೆ. ಮತ್ತೆ ಕೆಲವೊಂದು ಭಾಗದಲ್ಲಿ ನಾಗರಕಲ್ಲನ್ನ ಹೆಣ್ಣು ಮಕ್ಕಳು ಮುಟ್ಟೋದಿಲ್ಲ, ಗಂಡು ಮಕ್ಕಳು ಮಾತ್ರ ಮುಟ್ಟಿ ಪೂಜೆ ಮಾಡ್ತಾರೆ. ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಇದೆಯೋ ಆ ರೀತಿ ನೀವು ಮಾಡಬಹುದು. ಅಥವಾ ಮನೆಯಲ್ಲೂ ಕೂಡ ಒಂದು ಗ್ಲಾಸ್ ಹಾಲನ್ನ ನೈವೇದ್ಯಕ್ಕಿಟ್ಟು ಆ ದಿನ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸ್ತೋತ್ರಗಳನ್ನ ಪಠನೆ ಮಾಡ್ಕೊಂಡು ಕೂಡ ಉಪವಾಸ ಇದ್ದು ಪೂಜೆ ಮಾಡ್ಬೇಕಾಗತ್ತೆ. ಇದಂತೂ ಕಡ್ಡಾಯ. ಯಾಕಂದ್ರೆ ಈ ಒಂದು ಶ್ರೇಷ್ಠವಾದ ದಿನ ಸಾಧ್ಯವಾದ್ರೆ ಉಪವಾಸ ಮಾಡಿ, ಇಲ್ದಿದ್ರೆ ಪರವಾಗಿಲ್ಲ. ಉಪವಾಸ ಅನ್ನೋದು ನಿಮ್ಮ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ನಿಮ್ಮ ಆರೋಗ್ಯ ಸ್ಥಿತಿಯನ್ನ ಗಮನಿಸ್ಕೊಂಡು ನೀವು ಉಪವಾಸ ಮಾಡ್ಬೋದು. ಹಾಗೆ ಗರ್ಭಿಣಿ ಸ್ತ್ರೀಯರು ಕೂಡ ಮಾಡಬಹುದಾ ಅಂದ್ರೆ ಖಂಡಿತ ಮಾಡ್ಬೋದು. ಆದ್ರೆ ನೀವು ನಾಗರಕಲ್ಲನ್ನ ಮುಟ್ಟೋದಿಕ್ ಹೋಗ್ಬೇಡಿ. ದೂರದಿಂದನೇ ಹಾಲನ್ನ ಅರ್ಪಣೆ ಮಾಡಿ ಪ್ರದಕ್ಷಿಣೆ ಮಾಡಿ ಬೇಡ್ಕೊಳ್ಳಿ. ನಿಮಗೆ ಹುಟ್ಟುವಂತ ಮಗು ಆರೋಗ್ಯವಾಗಿ ಯಾವುದೇ ರೀತಿ ದೋಷಗಳು ಇಲ್ಲದೆ ಸುಸೂತ್ರವಾಗಿ ಹೆರಿಗೆ ಆಗ್ಬೇಕು. ತಾಯಿ ಮಗು ಮನೆಯವರೆಲ್ಲರೂ ಕೂಡ ಕ್ಷೇಮವಾಗಿರ್ಬೇಕು, ಒಳ್ಳೆ ಯೋಗದಲ್ಲಿ ಈ ಮಗು ಹುಟ್ಟಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಆ ಭಗವಂತನ ಆಶೀರ್ವಾದ ಸಿಗುತ್ತೆ. ಹಾಗಾದ್ರೆ ಬನ್ನಿ, ಷಷ್ಠಿ ದಿನ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ಮನೆಯಲ್ಲಿ ಮತ್ತೆ ನಾಗರಕಲ್ ಹತ್ರ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದೇ ಡಿಸೆಂಬರ್ 5ನೇ ತಾರೀಕು ಮಾರ್ಗಶಿರ ಮೊದಲನೇ ಗುರುವಾರ, ಶುಕ್ರವಾರ ಮತ್ತೆ ಶನಿವಾರ. ತುಂಬಾ ಜನ ಗುರುವಾರ ಲಕ್ಷ್ಮೀ ಪೂಜೆ ಮಾಡಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿರ್ತೀರಾ, ಪೂಜಾ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿರ್ತೀರಾ. ಅಥವಾ ಕೆಲವರು ಶುಕ್ರವಾರ ನಾವು ಮನೆಯಲ್ಲಿ ಕಳಸ ಇಟ್ಟು ಪೂಜೆ ಮಾಡ್ತೀವಿ ಅಂತ ಹೇಳಿ ಶುಕ್ರವಾರ ನೀವು ಎಲ್ಲಾನು ಕ್ಲೀನ್ ಮಾಡ್ಕೊಂಡಿದ್ರೆ ಶನಿವಾರ ಮತ್ತೆ ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಬೇಕು ಅಂತ ಏನೂ ಇಲ್ಲ. ಅಥವಾ ಈ ಒಂದು ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿಯನ್ನ ಆಚರಣೆ ಮಾಡುವಂಥವ್ರು ಮಾತ್ರ ಅವತ್ತೇನೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ನೀವು ನಾಗರಕಲ್ಗೆ ಹೋಗಿ ಪೂಜೆ ಮಾಡ್ಬೇಕಾಗತ್ತೆ. ತುಂಬಾ ಜನ ಈ ಒಂದು ಷಷ್ಠಿ ದಿನ ತನಿ ಎರೆಯುವಂಥದ್ದೆಲ್ಲನೂ ಕೂಡ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಕೆಲವರು ಗಣೇಶ ಹಬ್ಬದಲ್ಲಿ ತನಿ ಎರೆಯೋದಕ್ಕೆ ಸಾಧ್ಯ ಆಗಿರೋದಿಲ್ಲ, ಏನಾದ್ರೂ ಕಾರಣಗಳಿದ್ದೇ ಇರತ್ತೆ. ಅಂಥವ್ರು ಈ ಷಷ್ಠಿ ದಿನ ಮಾಡ್ಕೋಬಹುದು. ಯಾರೆಲ್ಲ ಮಾಡಿಲ್ವೋ ಅವರು ಈ ಷಷ್ಠಿ ದಿನ ಮಾಡಬಹುದು. ಹಿಂದಿನ ದಿನ ಶುಕ್ರವಾರ ಇರೋದ್ರಿಂದ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡೋದಿಕ್ ಆಗೋದಿಲ್ಲ. ಹಾಗಾಗಿ ಶನಿವಾರ ಸ್ವಲ್ಪ ಬೇಗನೆ ಎದ್ದು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆ ದಿನ ಬೆಳಗ್ಗೆ ಬೇಗ ಎದ್ದು ಮನೆಗೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಆದಷ್ಟು ನಾಗರಕಲ್ ಪೂಜೆ ಮಾಡೋದು ಬೆಳಗ್ಗೆ ಸೂರ್ಯೋದಯದ ಒಳಗಾಗಿ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಈ ಷಷ್ಠಿ ದಿನ ಸಂಜೆ ತನಕನೂ ಮಾಡ್ತಾ ಇರ್ತಾರೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಪದ್ಧತಿ ಪ್ರಕಾರ ನೀವು ಷಷ್ಠಿ ಪೂಜೆನ ಮಾಡ್ತಾ ಇದ್ದೀರೋ ಆ ರೀತಿ ಮಾಡಿ. ಹೊಸದಾಗಿ ಈಗ ಯಾರಾದ್ರೂ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನಾನೀಗ ಹೇಳ್ತೀನಿ, ಆ ರೀತಿ ನೀವು ಶುರು ಮಾಡಬಹುದು. ಶನಿವಾರ ದಿನ ಬೆಳಗ್ಗೆ ಬೇಗನೆ ಎದ್ದೇಳ್ಬೇಕು, ತಲೆಗೆ ಸ್ನಾನ ಮಾಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಈಗಾಗ್ಲೇ ಮಾರ್ಗಶಿರ ಲಕ್ಷ್ಮೀ ಪೂಜೆ ಆಗಿರ್ಲಿ ಅಥವಾ ಶುಕ್ರವಾರ ದಿನ ನೀವು ಕಳಸ ಇಟ್ಟು ಪೂಜೆ ಮಾಡಿದ್ದೀರಾ ಅಂದ್ರೆ ಶನಿವಾರ ಮತ್ತೆ ಪೂಜಾ ಸಾಮಾನೆಲ್ಲ ತೆಗಿಬೇಕು ಅಂತೇನಿಲ್ಲ. ದೀಪಗಳು, ಕರ್ಪೂರದಾರತಿ, ಪಂಚಪತ್ರೆ ಮತ್ತೆ ನೈವೇದ್ಯದ ಬಟ್ಲುಗಳು ಈ ರೀತಿ ಇಂಥದನ್ನೆಲ್ಲ ನೀವು ತೊಳೆದು ರೆಡಿ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂಗಳನ್ನೆಲ್ಲ ಇಟ್ಟು ಹಿಂದಿನ ದಿನ ಏನು ಹೂ ಇಟ್ಟಿದ್ದೀರಾ ಅದನ್ನೆಲ್ಲ ತೆಗೆದ್ಬಿಟ್ಟು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ನೀವು ಹೊಸದಾಗಿ ಹೂಗಳನ್ನೆಲ್ಲ ಇಟ್ಟು ದೀಪಕ್ಕೂ ಕೂಡ ಎಣ್ಣೆ ಹಾಕಿ ಹೊಸದಾಗಿ ಬತ್ತಿಗಳನ್ನ ಹಾಕಿ ದೀಪ ಹಚ್ಚಬೇಕು. 2 ತುಪ್ಪದ ದೀಪಗಳಂತೂ ಪ್ರತಿದಿನ ಹಚ್ಚಬೇಕು. ಇವತ್ತು ಚಂಪಾ ಷಷ್ಠಿ ಇರುತ್ತೆ, ಹಾಗಾಗಿ ಇವತ್ತು ಕೂಡ ತುಂಬಾ ವಿಶೇಷವಾಗಿ ತುಪ್ಪದ ದೀಪಗಳನ್ನ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಹೆಸರು ಹೇಳ್ತಾ ನೀವು ಮನೆಯಲ್ಲಿ ತುಪ್ಪದ ದೀಪ ಹಚ್ಚಬೇಕು. ಆದಷ್ಟು ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ಪೂಜೆ ಮುಗಿಸ್ಕೊಂಡ್ರೆ ತುಂಬಾನೇ ಒಳ್ಳೇದು. ಅಥವಾ ಮಧ್ಯಾಹ್ನ 11 ಗಂಟೆ ತನಕ ಕೂಡ ಮಾಡಬಹುದು. ಈ ರೀತಿ ನೀವು ಮನೆಯಲ್ಲಿ ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೊಂಡಾದ್ಮೇಲೆ 1 ಗ್ಲಾಸು ಕಾಯಿಸಿರುವಂತ ಹಾಲು, ಸ್ವಲ್ಪ ಸಕ್ಕರೆ, ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕಿ ದೇವರಿಗೆ ನೈವೇದ್ಯಕ್ಕೆ ಇಡಿ. ಹಾಗೆ ಸ್ವಲ್ಪ ಹಣ್ಣುಗಳು ಯಾವ್ದಾದ್ರೂ ಪರವಾಗಿಲ್ಲ, ಹಣ್ಣುಗಳನ್ನ ನೈವೇದ್ಯಕ್ಕೆ ಇಡ್ಬೋದು. ಕೋಸಂಬರಿ, ಪಾನಕ, ಕಿಚಡಿ, ಕಾಯಿ ಹಾಲು ಇಂಥದ್ದೆಲ್ಲ ಕೂಡ ಮನೆಯಲ್ಲಿ ಮಾಡ್ತಾರೆ. ಉಪವಾಸ ಇದ್ದು ಬೆಳಗ್ಗೆ ನೀವು ಸ್ನಾನ ಆಗಿದ್ದ ತಕ್ಷಣನೇ ನೀವು ಉಪವಾಸನ ಶುರು ಮಾಡ್ಕೋಬೇಕು. ಒಂದು ಹೊತ್ತು ಊಟ ಮಾಡಿ 2 ಹೊತ್ತು ಉಪವಾಸ ಇದ್ರೆ ಸಾಕಾಗುತ್ತೆ. ಬೆಳಗ್ಗೆ ನೀವು ಮನೆಯಲ್ಲಿ ಪೂಜೆ, ನಾಗರಕಲ್ಲು ಪೂಜೆ ಮಾಡೋವರೆಗೂ ಉಪವಾಸ ಇರಬೇಕು. ಪೂಜೆ ಮುಗಿಸ್ಕೊಂಡು ಬಂದ ಮೇಲೆ ನೀವು ನೈವೇದ್ಯಕ್ಕೆ ಏನು ಮಾಡಿದ್ದೀರಾ, ಏನ್ ಇಟ್ಟಿದ್ದೀರಾ ಅದನ್ನೇ ತಿಂದು ನಿಮ್ಮ ಉಪವಾಸನ ಬಿಡ್ಬೇಕು. ಮಧ್ಯಾಹ್ನ ಬೇಕಾದ್ರೆ ನೀವು ಊಟ ಮಾಡ್ಬೋದು. ಬೆಳಗ್ಗೆ ಪೂಜೆ ಮುಗಿಸ್ಕೊಂಡ್ರೆ ಮಧ್ಯಾಹ್ನ ಊಟ ಮಾಡ್ಬೋದು. ಬೆಳಗ್ಗೆ ಮತ್ತೆ ರಾತ್ರಿ ಉಪವಾಸ ಮಾಡ್ಬೇಕು. ರಾತ್ರಿ ಬೇಕಾದ್ರೆ ನೀವು ಹಾಲು ಹಣ್ಣು ತಗೋಬೋದು, ಅಂದ್ರೆ ಫಲಹಾರನ ತಗೊಂಡು ಮಲಗ್ಬೋದು. ಆದ್ರೆ ಒಂದು ಹೊತ್ತು ಊಟ ಮಾಡೋದು ತುಂಬಾ ಒಳ್ಳೇದು. ಈ ದಿನ ಮಾತ್ರ ನೀವು ನಿಮ್ಮ ಕೋರಿಕೆ ಏನಿರುತ್ತೋ ಅದನ್ನ ಪ್ರಾರ್ಥನೆ ಮಾಡ್ಕೊಂಡು ಈ ರೀತಿ ಷಷ್ಠಿ ಪೂಜೆನ ಮಾಡ್ ನೋಡಿ, ಖಂಡಿತವಾಗ್ಲೂ ನಿಮ್ ಜೀವನದಲ್ಲಿ ಬದಲಾವಣೆಗಳಂತೂ ಆಗೇ ಆಗತ್ತೆ. ಮನೆಯಲ್ಲಿ ಈ ರೀತಿ ಹಾಲು ಹಣ್ಣು ಇಟ್ಟು ದೇವರ ದೀಪ ಹಚ್ಚಿ ಪೂಜೆನ ಮುಗಿಸ್ಕೊಳ್ಳಿ. ಆಮೇಲೆ ನೀವು ನಾಗರಕಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರ್ ತಗೊಳ್ಳಿ. ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಊದ್ಬತ್ತಿ, ಕರ್ಪೂರ, 2 ಮಣ್ಣಿನ ದೀಪಗಳು. ಆ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆ, ಯಾವ ಎಣ್ಣೆ ಆದ್ರೂ ಹಚ್ಬೋದು. ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಅಥವಾ ನೀವು ಪ್ರತಿದಿನ ಯಾವ ಎಣ್ಣೆನಲ್ಲಿ ದೀಪ ಹಚ್ತಾ ಇದ್ದೀರೋ ಆ ಎಣ್ಣೆ ಯಾವ್ದು ಬೇಕಾದ್ರೂ ನೀವು ತಗೋಬೋದು. ಅಥವಾ ತುಪ್ಪ ಕೂಡ ಹಾಕಿ ದೀಪನ ಹಚ್ಬೋದು. ಈ ರೀತಿ 2 ಮಣ್ಣಿನ ದೀಪ, ಮತ್ತೆ ಹೊಸದಾಗಿ ದೀಪಕ್ಕೆ ಬತ್ತಿಗಳು, ಗೆಜ್ಜೆ ವಸ್ತ್ರ, ಎಲೆ, ಅಡಿಕೆ, ಮತ್ತೆ ಬಾಳೆಹಣ್ಣು, ತೆಂಗಿನಕಾಯಿ ಇದಿಷ್ಟನ್ನು ತಗೊಂಡು ಹೋಗ್ಬೇಕು. ಮತ್ತೆ ಹಸಿ ಹಾಲು, ಪ್ಯಾಕೆಟ್ ಹಾಲಾದ್ರೂ ಪರವಾಗಿಲ್ಲ ಅಥವಾ ನೀವು ಹಸುವಿನ ಹಾಲಾದ್ರೂ ಪರವಾಗಿಲ್ಲ, ಹಸಿ ಹಾಲು. ದಯವಿಟ್ಟು ಪ್ಯಾಕೆಟಲ್ಲೇನೆ ನೀವು ದೇವರಿಗೆ ಅಭಿಷೇಕ ಮಾಡೋಕ್ ಹೋಗ್ಬೇಡಿ. ಅದನ್ನ ಒಂದು ಗ್ಲಾಸಲ್ಲಿ ಹಾಕೊಂಡು ಅದರಿಂದ ನೀವು ನಾಗರಕಲ್ಗೆ ಅಭಿಷೇಕ ಮಾಡ್ಬೇಕು. ಮತ್ತೆ ಒಂದ್ ಸ್ವಲ್ಪ ಅಕ್ಷತೆ, ಇದಿಷ್ಟನ್ನು ಕೂಡ ತಗೊಂಡು ಹೋಗ್ಬೇಕು. ನೀವು ರಾತ್ರಿನೇ ಆದಷ್ಟು ಇದನ್ನೆಲ್ಲ ಜೋಡಿಸಿಟ್ಕೊಂಡ್ರೆ ಬೆಳಗ್ಗೆ ಮನೆಯಲ್ಲಿ ದೇವ್ರ ದೀಪ ಹಚ್ಚಿ ಪೂಜೆ ಮಾಡ್ಕೊಂಡು ನೀವು ನಾಗರಕಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದಕ್ಕೆ ಅನುಕೂಲ ಆಗತ್ತೆ. ಆದಷ್ಟು ಬೆಳಗ್ಗೆ 8 ಗಂಟೆ ಒಳಗಾಗಿ ನಾಗರಕಲ್ ಪೂಜೆನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಆಗಲ್ಲ ಅಂದ್ರೂ ಕೂಡ 11 ಗಂಟೆ ಒಳಗಾಗಿ ಕೂಡ ಮಾಡಬಹುದು. ಮಧ್ಯಾಹ್ನದೊತ್ತು ಹೋಗಿ ಪೂಜೆ ಮಾಡಕ್ ಹೋಗ್ಬೇಡಿ.
ನಾಗರ ಕಲ್ ಹತ್ರ ಹೋದ್ಮೇಲೆ ಮೊದಲು ನೀವೇನ್ ತಾಮ್ರದ ಚೆಂಬಲ್ಲಿ ನೀರ್ ತಗೊಂಡ್ ಹೋಗಿರ್ತೀರಾ, ನಾಗರ ಕಲ್ಲು ಮೇಲೆ ಮತ್ತೆ ಮುಂಭಾಗದಲ್ಲೆಲ್ಲ ಪ್ರೋಕ್ಷಣೆ ಮಾಡ್ಬೇಕು. ಆಮೇಲೆ ನೀವು ಹಾಲು ತಗೊಂಡೋಗಿರ್ತೀರಲ್ಲ, ಒಂದು ಗ್ಲಾಸ್ ಅಥವಾ ತಾಮ್ರದ ಚೆಂಬಿಗೆ ಆ ಹಾಲನ್ನ ಹಾಕೋಬೇಕು. ಒಂದು ಚಿಟಿಕೆ ಅರಿಶಿನ ಹಾಕ್ಬೇಕು. ಅದರಿಂದ ಮೊದಲು ಅಭಿಷೇಕ ಮಾಡಿ. ಅಭಿಷೇಕ ಮಾಡುವಾಗ ನವನಾಗ ಸ್ತೋತ್ರನ ಹೇಳ್ಕೊಳ್ಳಿ. ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಆ ನವನಾಗ ಸ್ತೋತ್ರ ಹೇಳ್ಕೊಳ್ತಾ ನೀವು ಅಭಿಷೇಕನ ಮಾಡ್ಕೋಬೇಕು. ಅದಾದ್ಮೇಲೆ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ನೀರನ್ನ ಪ್ರೋಕ್ಷಣೆ ಮಾಡಿ. ನೀವೇನ್ ಅರಿಶಿನ ಕುಂಕುಮ ತಗೊಂಡ್ ಹೋಗಿರ್ತೀರಾ ಅದನ್ನೆಲ್ಲನೂ ಕೂಡ ಹಚ್ಚಬೇಕು. ಹಚ್ಚೋದಿಕ್ಕಾಗಿಲ್ಲ ಅಂದ್ರೆ ಮೇಲಿಂದ ಉದುರಿಸ್ಬೋದು. ಆಮೇಲೆ ಹೂನೆಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಏರಿಸಿ ಮಣ್ಣಿನ ದೀಪಗಳನ್ನ ಹಚ್ಚಿ ಎಲೆ, ಅಡಿಕೆ, ಬಾಳೆಹಣ್ಣು ಏನಿಟ್ಟು ತಗೊಂಡು ಹೋಗಿದ್ದೀರಾ ಅದನ್ನ ನಾಗರಕಲ್ಗಳ ಮುಂದೆ ಇಟ್ಟು ಪೂಜೆನ ಮಾಡ್ಕೋಬೇಕು. ಮೊದಲು ಊದ್ಬತ್ತಿ ಬೆಳಗ್ಬೇಕು. ಆಮೇಲೆ ತೆಂಗಿನಕಾಯಿ ಒಡೆದು ಅಲ್ಲೇ ಇಟ್ಟು ಕರ್ಪೂರದ ಆರತಿ ಎಲ್ಲ ಮಾಡ್ಕೊಳ್ಳಿ. ಆ ನಂತರ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು 12 ಪ್ರದಕ್ಷಿಣೆ ಹಾಕ್ಬೇಕು. ಪ್ರದಕ್ಷಿಣೆ ಹಾಕುವಾಗ್ಲೂ ಕೂಡ ನವನಾಗ ಸ್ತೋತ್ರನ ಹೇಳ್ಕೋಬೇಕು. ಆದಷ್ಟು ಮನೆಯವರೆಲ್ಲರೂ ಕೂಡ ಹೋಗಿ ಈ ರೀತಿ ಪೂಜೆನ ಮಾಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ನೀವು ಬಯಸಿದಂತ ಏಳಿಗೆ ನಿಮ್ಗೆ ಸಿಗುತ್ತೆ. ಎಂಥದೇ ಸಮಸ್ಯೆ ಇದ್ರೂ ಕೂಡ ಅದು ಪರಿಹಾರ ಆಗೋದಕ್ಕೆ ಆ ಭಗವಂತ ಒಂದ್ ದಾರಿ ತೋರಿಸ್ತಾರೆ. ನಮ್ಮ ಜೀವನದಲ್ಲಿ ಷಷ್ಠಿ ಪೂಜೆ ಅನ್ನೋದು ತುಂಬಾನೇ ಮುಖ್ಯ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತ ಈ ಒಂದು ಷಷ್ಠಿ ಎಲ್ಲಾ ಷಷ್ಠಿಗಳಿಗಿಂತ ತುಂಬಾ ದೊಡ್ಡ ಷಷ್ಠಿ ಅಂತಾನೆ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ರಥೋತ್ಸವ ಎಲ್ಲ ನಡೀತಾ ಇರತ್ತೆ. ಸಾಕಷ್ಟು ಜನ ಅಲ್ಲೂ ಕೂಡ ಭಾಗವಹಿಸ್ತಾರೆ. ರಥೋತ್ಸವ ನೋಡ್ಕೊಂಡು ಸ್ವಾಮಿ ದರ್ಶನ ಮಾಡ್ಕೊಂಡು ಬರ್ತಾರೆ. ಈ ರೀತಿ ನೀವು ಷಷ್ಠಿಯನ್ನ ಆಚರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಎಷ್ಟೋ ದೋಷಗಳಿಗೆ ಪರಿಹಾರ ಸಿಕ್ಬಿಡುತ್ತೆ. ಈಗಂತೂ ಮದ್ವೆ ನಿಧಾನ ಆಗ್ತಾ ಇದೆ ಅಂದ್ರೆ ಆ ಮಕ್ಳ ಜಾತಕದಲ್ಲಿ ಏನಾದ್ರೂ ದೋಷ ಇರುತ್ತೆ, ಗೊತ್ತಾಗೋದೇ ಇಲ್ಲ. ಹಾಗಾಗಿ ಈ ರೀತಿ ನಾವು ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಗೊತ್ತಿಲ್ದಂಗೆ ಅದು ತಂತಾನೆ ಪರಿಹಾರ ಆಗೋಗ್ಬಿಡತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಂಥದ್ದೇ ಸಮಸ್ಯೆಗಳಿರ್ಲಿ ಈ ಷಷ್ಠಿ ಪೂಜೆನ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ಇನ್ನು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?